ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಿ? ಎಲ್ಲರೂ ಆರಾಮಾಳಿ ಗ್ರೇಷುತ್ತೆ. ಹಾಗೆ ಈ ವಿಡಿಯೋವ ಹವ್ಯಕ ಭಾಷೆಯಲ್ಲಿ ಮಾಡಕ್ಕೆ ಹೊಳಿ ಗ್ರೇಷಿಗೊಂಡಿತ್ತಿದ್ದೆ. ಒಂದು ವಿಭಿನ್ನ ಶೈಲಿಯ ಇದು. ಇದು ಅಪ್ಪ ಬಂದಿತ್ತಿದ್ದವು ಹೇಳಿದಲ್ಲ ಊರಿಂದ, ಹಾಗಾಗಿ ಬಾದುಷ ಮಾಡಿತ್ತಿದ್ದೇಳಿ. ಸೊ ಅಪ್ಪ ಬಪ್ಪಗ ಊರಿಂದ ಒಂದು ಕೈಯಷ್ಟು ಉದ್ದದ ಬಾಳೆಕಾಯಿ ತಕೊಂಡು ಬೈಂದವು. ಹಾಗೆ ನಾನು ಮಸಾಲೆ ಪುರಿ ತಯಾರಿ ಮಾಡ್ತಾ ಇದ್ದೆ. ಅಪ್ಪ ಬೈಂದವಳಿ ಸ್ಪೆಷಲ್ ಎಂತಾರು ಮಾಡುವ ಹೇಳಿಕೊಂಡು ಮಸಾಲೆ ಪುರಿಯ ತಯಾರಿ ಮಾಡ್ತಾ ಇದ್ದೆ. ಸೊ ಹಾಗೆ ಸರ್ವು ಕೂಡ ಮಾಡ್ತಾ ಇದ್ದೆ. ನನಗೆ ನನಗೆ ಅಪ್ಪಂಗೆ, ಹಾಗೆ ಇವಕ್ಕೆ ಹಸ್ಬೆಂಡಿಗೆ. ಮನೇಲೇ ಮಾಡಿ ತಿಂಬೋದು ಅಥವಾ ಮನೇಲೇ ತಯಾರು ಮಾಡೋದು ಹೇಳಿದ್ರೆ ನನಗೆ ತುಂಬ ಇಷ್ಟ ಕೂಡ, ಯಾವುದೇ ಒಂದು ಐಟಮ್ ಆದರೂ ಕೂಡ. ಹೊತ್ತಪ್ಪಾಗ ಒಂಚೂರು ಮಳೆ ಬಂದುಕೊಂಡಿತ್ತು, ಹಾಗಾಗಿ ಮಸಾಲೆ ಪುರಿ ಬಿಸಿ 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 ಮಸಾಲೆ ಪುರಿ ತಿಂಬ ಹೇಳಿ ನನಗೆ ಅನಿಸಿತ್ತು.
ಹ್ಮ್.
ಹೆಂಗ ಇದು?
ಸೂಪರ್ ಆಯ್ತು, ಸೂಪರ್ ಆಯ್ತು.
ಅಪ್ಪ ಬಂದಿಕ್ಕಿ ಮರುದಿನ ಹೋದವು. ಒಂದು ದಿನ ಇದ್ದಿಕ್ಕಿ ಹೋಗಿ ಹೋಗಿತ್ತಿದ್ದವು ಊರಿಂಗೆ. ಹಾಗೆ ಅಪ್ಪನ ಬಿಡ್ಲೋಪಗ ಅನ್ನೋದೇ ಹಸ್ಬೆಂಡ್ ಒಟ್ಟಿಗೆ ಹೋದೆ. ಸೊ ಈ ರಾಟೆ ತೊಟ್ಲಾರಿಂಗಾರ ನೆನಪಿದ್ದ ಅಲ್ಲಿ ಒಂದು ಕಡೆ jatre ಇತ್ತು. ಹಾಗೆ ಆ ರಾಟೆ ತೊಟ್ಲು ನಮ್ಮ ಬಾಲ್ಯದ ನೆನಪು. ಆರಿಂಗೆಲ್ಲ ನೆನಪಿದ್ದೊಳಿ ಕಮೆಂಟ್ ಮಾಡಿ. ಹಾಗೆ ಹಿಂಗಾರೆ ಅಪ್ಪ ರೈಲಲ್ಲಿ ಹೋದದ್ದು, ಹಾಗಾಗಿ ರೈಲ್ವೆ ಸ್ಟೇಷನಿಗೆ ಅಪ್ಪನ ಬಿಡ್ಲೇಳಿ ಹೋಪಾಗ ಅಲ್ಲಿ ಎಲ್ಲಿಯೋ ಒಂದು ಕಡೆ jatre ಆಗ್ತಾ ಇತ್ತು. ಹಾಗೆ ಅಲ್ಲಿ ರಾಟೆ ತೊಟ್ಲು ಕಂಡತ್ತು. ಹಾಗಾಗಿ ನಿಂಗೋಗಿ ಇಲ್ಲಿ ಎಲ್ಲರಿಗೂ ನೋಡಲೆ ನಮ್ಮ ಬಾಲ್ಯದ ನೆನಪು, ನಾವು jatre ಲಿ ಒಂದು ಸತಿ ಎರಡು ಸತಿ ಕೂದ ನೆನಪಿನ ಹಂಚಿಗೊಂಬ ಹೇಳಿ ನಾನು ಇದು ಮಾಡಿದ್ದದು. ಹಾಗೆ ನಾನು ಗುರುವಾರ ತುಪ್ಪ ದೀಪ ಎಲ್ಲ ಮಡಗಿಕ್ಕಿ ಮತ್ತು ಅಡಿಗೆ ಬಾಳೆಕಾಯಿ ಅಪ್ಪ ತಂದಿದ್ದರ ಮೊಸರು ಗೊಜ್ಜಿ ಕ್ಷೀರ ಮಾಡಿತ್ತಿದ್ದೆ.
ಸೊ ಆನು ಹವ್ಯಕಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡುವ ಹೇಳಿ ಒಂದು ಯೋಚನೆ ಮಾಡಿದ್ದು. ಫಸ್ಟ್ ಟೈಮ್ ಅನ್ನ ಹಾಗೆ ಹವ್ಯಕಲ್ಲಿ ವ್ಲಾಗ್ ಮಾಡಲೇ ಹೇಳಿ ಒಂದು ಹೆರಟದು. ಸೊ ಎಂತ ಹೇಳಿದರೆ ಅದೇ ಮತ್ತು ಅಪ್ಪನ ಬಿಟ್ಟಿಕ್ಕಿ ಬಂದೆ ಓದಿ ಅಪ್ಪಗ ಮತ್ತೆ ಕಂಟಿನ್ಯೂ ಮಾಡಲ ಆಯ್ದಿಲ್ಲೆ. ಅದೊಂಚೂರು ಸ್ವೀಟ್ ಮಾಡಿದೆ ಬಂದ ಮತ್ತು ಅಪ್ಪ ಹೋದ ಮತ್ತೆ ಎಂತ ಮಾಡಿದ್ದು ಎಂಥರ ಮಾಡಿದ್ದು ಎಂತಕ್ಕೆ ಮಾಡಿದ್ದು ಹೇಳಿದ್ರೆ ಬೇರೆ ರೀಸನ್ ಇದ್ದು. ಅಪ್ಪಗೆ ಬೇರೆ ಮಾಡಿತ್ತಿದ್ದೆ ಬಾದುಷಾ, ಲಾಸ್ಟ್ ವೀಡಿಯೋಲಿ ಹೇಳಿತ್ತಿದ್ದೆ ಬಾದುಷಾ ಮತ್ತು ಹೊತ್ತಪ್ಪಂಗ ಮಸಾಲೆ ಪುರಿ ಎಲ್ಲ ಮಾಡಿತ್ತಿದ್ದೆ. ಬಂದ ಮತ್ತು ಬಾಳೆಕಾಯಿ ಒಂದು ಮೊಸರು ಗೊಜ್ಜಿದೆ ಇದುದೇ ಮಾಡಿತ್ತದು, ಕ್ಷೀರದೇ ಮಾಡಿತ್ತಿದ್ದೆ. ಬೇರೆ ರೀಸನಿಗೋಸ್ಕರ ಮಾಡಿದ್ದನು. ಮತ್ತು ಹಾಗೆ ಒಂದು ಹವ್ಯಕಲ್ಲಿ ಒಂದು ಪ್ರಯತ್ನ ಮಾಡುವಾಳೆ ಆಯ್ತು, ಒಂದು ವ್ಲಾಗ್ ಹಾಗೆ ಹಾಕುವ ಹೆಂಗೆ ಅನ್ಸುತ್ತುಳಿ ನೋಡುವಾಳೆ ಅನಿಸಿತ್ತು. ಹಾಗಾಗಿ ಟ್ರೈ ಮಾಡಿದ್ದು. ಈಗ ಯೂಟ್ಯೂಬ್ ವ್ಲಾಗ್ ಮಾಡುವಾಗ ಯೂಟ್ಯೂಬ್ ವ್ಲಾಗರ್ಸ್ ಎಲ್ಲ ಎಂತ ಹೇಳಿದ್ರೆ ಕೆಲವು ಜನ ಇಂಗ್ಲೀಷಲ್ಲಿ ಮಾತಾಡ್ತವೆ, ಕೆಲವು ಜನ ನಮ್ಮ ಬರಹದ ಕನ್ನಡಲ್ಲಿ ಮಾತಾಡ್ತವೆ, ಕೆಲವು ಜನ ಹವ್ಯಕಲ್ಲಿ, ಕೆಲವು ಜನ ತುಳುವಿಲಿ, ಕೆಲವು ಜನ ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡ್ತವೆ. ಹಾಗೆ ನಾನು ನಮ್ಮ ಒಂದು ಲೋಕಲ್ ಲ್ಯಾಂಗ್ವೇಜಲ್ಲಿ ಟ್ರೈ ಮಾಡುವ ಹೇಳಿಕೊಂಡು ಈ ವ್ಲಾಗಿನ ಮಾಡ್ತಾ ಇಪ್ಪದು. ಸೊ ಚೂರು ವಸ್ತ್ರ ಮಾಡಿಸಲೆಲ್ಲ ಇತ್ತು, ಹಾಗೆ ಅದರೆಲ್ಲ ಕಂಪ್ಲೀಟ್ ಮಾಡಿದೆ. ಮಗ ಇಲ್ಲೇ ಇದ್ದ.
ಸುಮ್ಮನೆ ಎನ್ನ ಕಂಡುಕೊಂಡಿದ್ದರೆ ಎಂತ ಮಾಡ್ತಾ ಇಲ್ಲ, ಯಾರೂ ಕಾಣದ್ದೆ, ಅಪ್ಪನನ್ನು ಅಮ್ಮನನ್ನು ಇಬ್ಬರನ್ನು ಕಾಣದೆ, ಯಾರನ್ನು ಯಾರು ಒಬ್ಬ ಇರಲೇಬೇಕು, ಯಾರನ್ನು ಕಾಣದೇ ಇದ್ದರೆ ಕೂಗುತ್ತಾ ಅವನ ಮಾತಾಡಿಸಿಕೊಂಡು ಬೇಕಾಗುತ್ತು, ಅಥವಾ ಅವನ ಕಣ್ಣೆದುರೇ ಹೀಗೆ ಹೊಯ್ಕೊಂಡು ಬೇಕಾಗುತ್ತು ನಾವು. ಸೊ ಅವನ ಮನಸ್ಸಿಗೊಂಡು ಒಂದಷ್ಟು ಕೆಲಸಗಳ ಮಾಡಲೆ ಅನ್ನೋ ಇದು ಮಾಡ್ತಾ ಇರ್ತೆ ಹೆಚ್ಚಾಗಿ.
ಸೊ ನಿನ್ನೆ ನನಗೆ ಕಂಟಿನ್ಯೂ ಮಾಡಲೆ ಆಯ್ದಿಲ್ಲ ವ್ಲಾಗ್. ಸೊ ಇಂದು ಕಂಟಿನ್ಯೂ ಮಾಡ್ತಾ ಇದ್ದೆ. ಸೊ ಈಗ ನಾನು ಬಾಳೆಕಾಯಿಯ ಪೋಡಿ ಮಾಡುವಾಳೆ ಹೊರಟೆ ಹೊತ್ತಪ್ಪನಿಗೆ. ಸೊ ನೋಡುವ ಹೇಗೆ ಮಾಡೋದು ಹೇಳಿ, ನಾನು ಹೇಗೆ ಮಾಡ್ತೆ ಹೇಳಿ ಬೇಸಿಕಲಿ. ಸೊ ಕಡಲೆ ಹಿಟ್ಟು ಹಾಕಿಕೊಂಡಾನ, ಕಡಲೆ ಹಿಟ್ಟು ಒಂಚೂರು ಹಾಕಿಕೊಂಡೆ. ಮತ್ತು ಚೂರು ಕರುಕುರು ಆಯ್ಕೊಳ್ಳಿ ಆದರೆ, ಕ್ರಿಸ್ಪಿ ಆಯ್ಕೊಳ್ಳಿ ಆದರೆ ನಾವು ಅಕ್ಕಿ ಹಿಟ್ಟು ಹಾಕಿಕೊಳ್ಳಬೇಕು. ಅಕ್ಕಿ ಹಿಟ್ಟಿನ ಹಾಕಿಕೊಂಬಲಕ್ಕು, ಇಲ್ಲದ್ರೆ ಕಾರ್ನ್ ಫ್ಲೋರ್ ಕೂಡ ಹಾಕಿಕೊಂಬಲಕ್ಕು, ಯಾವುದು ಬೇಕಾದ್ರೂ ನಮ್ಮ ಇಷ್ಟದ್ದು. ಚೂರು ಅಕ್ಕಿ ಹಿಟ್ಟು ಹಾಕಿಕೊಂಡೆ, ತುಂಬ ಏನು ಹಾಕಿಕೊಂಡಿದ್ದಿಲ್ಲ. ಕಡಲೆ ಹುಡಿ ರಜ ಬೇಕಾಗುತ್ತು, ಹೀಗೆ ಕಡಲೆ ಹುಡಿ ರಜ ಬೇಕಾಗುತ್ತು, ಕಡಲೆ ಹುಡಿ ಹಾಕಿಕೊಂಡೆ. ಇನ್ನು ಇದಕ್ಕೆಲ್ಲ ಮಸಾಲೆಗಳ ಹಾಕಿಕ್ಕು, ಉಪ್ಪು, ಗರಂ ಮಸಾಲೆ ಮತ್ತು ಮೆಣಸಿನ ಹುಡಿ ಹಿಂಗಿಪ್ಪದೆಲ್ಲ ಹಾಕಿಕ್ಕು. ಉಪ್ಪು ಜೀರಿಗೆ ಹಾಕಿದರೆ ಒಳ್ಳೆಯದು. ಕಡಲೆ ಹುಡಿ ಎಲ್ಲ ಒಂಚೂರು ಗ್ಯಾಸಿನ ಹಾಗಿರುತ್ತೆ, ಹಾಗಾಗಿ ಜೀರಿಗೆ ಅಥವಾ ಇಂಗು ಈ ಥರದ್ದೆಲ್ಲ ಹಾಕಿದರೆ ಒಳ್ಳೆಯದಾಗುತ್ತೆ. ಈಗ ಒಂಚೂರು ಗರಂ ಮಸಾಲೆ ಹಾಕಿಕೊಳ್ತಾ ಇದ್ದೆ. ಗರಂ ಮಸಾಲೆಯಲ್ಲಿ ಎಂತ ಆಗದ್ದಂಗೆ ಇಪ್ಪದು ಎಂಥದ್ದು ಇಲ್ಲ ಹೇಳ್ತಾರೆ, ನಾವು ಮನೇಲೇ ಮಾಡಿಕೊಂಬಲಕ್ಕು ಚಕ್ಕೆ ಲವಂಗ ಇದುವೇ ಇಪ್ಪದು. ಸೊ ಅದೆಲ್ಲ ಆಗದ್ದಂಗೆ ಇಪ್ಪದು ಯಾವುದೂ ಇಲ್ಲ, ನಾವು ಮನೇಲಿ ದಿನಂಪ್ರತಿ ಉಪಯೋಗ ಮಾಡುವಂತಹ ಇದುವೇ ಇಪ್ಪದು. ಸೊ ಆನೊಂಚೂರು ಕೊತ್ತಂಬರಿ ಜೀರಿಗೆ ಹುಡಿ ಒಟ್ಟಿಗೆ ಮಿಕ್ಸ್ ಮಾಡಿದ್ದದಿದ್ದು, ಅಲ್ಲದ್ರೆ ನಮ್ಮ ಮನೇಲಿ ಕಷಾಯದ ಹುಡಿ ಇದ್ದರೆ ಅದನ್ನು ಉಪಯೋಗ ಮಾಡ್ಲಕ್ಕು, ಒಂಚೂರು ಟೇಸ್ಟಿಂಗ್ಗೆ ತಕ್ಕ ಹಾಕುವಂಥದ್ದು. ಮತ್ತು ಮತ್ತು ಖಾರದ ಹುಡಿ ಹೇಳಿದ್ರೆ ಮೆಣಸಿನ ಹುಡಿ, ಮೆಣಸಿನ ಹುಡಿ ಪೋಡಿ ಖಾರ ಆಯ್ಕಲ್ಲ, ಅದಕ್ಕೋಸ್ಕರ ಒಂಚೂರು ಮೆಣಸಿನ ಹುಡಿ. ಮತ್ತು ಒಂದು ಚೂರು ಜೀರಿಗೆ, ಒಂದು ಚೂರು ಜೀರಿಗೆ ಇದೆ, ಮತ್ತು ಒಂಚೂರು ಅರಿಶಿನ ಹುಡಿ ಹಾಕಿದರೆ ಆಯ್ತು. ಜೀರಿಗೆ ಹಾಕಿದ್ರೆ ಹಿಂಗೆ ಹಾಕಿ ಕುಳಿಲ್ಲ, ಅಥವಾ ಯಾವ್ದಾದ್ರು ಒಂದು ಹಾಕಿದ್ರು ಸಾಕಾಗುತ್ತು. ಬಟ್ ಹಿಂಗೆ ಹಿಂಗೊಂದು ಟೇಸ್ಟ್ ಇದ್ದೀಗ ನಾವು ಒಗ್ಗರಣೆಗೆಲ್ಲ ಕೊಟ್ಟರೆ ಆಗುತ್ತಲ್ಲ, ಹಾಗೆ ಕೊಟ್ಟರೆ ಒಳ್ಳೆಯದು ಒಂಥರ. ನಾನು ಹಿಂಗೊಂದು ಚೂರು ಹಾಕುತ್ತೆ. ಹ್ಞೂ ಅದು ಇಷ್ಟು.
ಬಾಳೆಕಾಯಿ ಪೋಡಿಯ ಹಿಟ್ಟಲ್ಲಿ ಅದ್ದಿಕೊಂಡು ಮಡಗುತ್ತಾ ಇದ್ದೆ. ರಜೆ ಹೊತ್ತು ಬೇಕಾದ್ರೆ ಅದ್ದಿ ಮಡಗುಲಕ್ಕು, ಅಥವಾ ಅಥವಾ
ನಾವು ಕೂಡಲೇ ಮಾಡಿಕೊಳ್ತಾರೆ ತೊಂದರೆ ಇಲ್ಲ. ಅದ್ದಿ ಮಡಗಿದರೆ ಸೋಡದ ಹುಡಿ ಎಲ್ಲ ಬೇಕಾಗುತ್ತಿಲ್ಲ. ಆನೊಂಚೂರು ಆರೋಗ್ಯಕರ ಅಡುಗೆ ಮಾಡೋದು ಆ ಥರ ಮಾಡಲಿ ತುಂಬ ಇಷ್ಟಪಡ್ತೆ, ಹಾಗಾಗಿ ಹೇಳಿದ್ದದು. ಪ್ರತಿನಿತ್ಯ ನಮಗೀಗ ಮಳೆಗಾಲಲ್ಲಿ ಎಲ್ಲ ಅಪ್ಪಗ ದಿನ ತಿನ್ನೆ ಕುಳಿಯಾಯ್ತು. ಪ್ರತಿನಿತ್ಯ ನಾವು ಸೋಡದ ಹುಡಿ ಹಾಕಿ ತಿಂಬೋದು ಅಷ್ಟು ಆರೋಗ್ಯಕ್ಕೆ ಹಿತಾಳೆ ಅನ್ನಿಸುತ್ತಿಲ್ಲ. ಹಾಗಾಗಿ ಸೊ ಬಾಳೆಕಾಯಿಯ ಪೋಡಿ ಮಾಡುವ ಹೇಳಿಕೊಂಡು ಹೊರಟದು. ನಾನು ರೆಸಿಪಿ ಹೇಳಿದ್ರೆ ಹದಾಕಿ ಶೇರ್ ಮಾಡಿದ್ದೆ, ಪೂರ್ತಿ ಝೂಮ್ ವೀಡಿಯೋ ಮಾಡಿದ್ದಿಲ್ಲ. ಹೀಗೆ ಮಾಡುವಾಗ ವ್ಲಾಗಿನ ಹಾಗೆ ಮಾಡಿಕೊಂಡು ಹೋಗಿದೆ ನಿಂಗೆ. ಸೊ ಮಗ ಹೊರಗಿಪ್ಪಗಷ್ಟೇ ನಾನು ವಾಯ್ಸ್ ಕೊಡ್ಲಪ್ಪದು. ಹಾಗೆ ನಾನು ಮರುದಿನ ಶನಿವಾರ ದಿನ ಎಂತ ಮಾಡಿದೆ ಹೇಳಿದರೆ ರಜೆ ಕ್ಲೀನ್ ಮಾಡಲಿತ್ತು ಟಿ ವಿಯ ಯೂನಿಟ್ಗಳೆಲ್ಲ. ಮನೆ ಹೇಳಿದ ಮೇಲೆ ಒಂದಷ್ಟು ಕೆಲಸ ಹಂಗೆ ನಮಗೆ ಯಾವಾಗಲೂ ಇರ್ತು. ಹಾಗಾಗಿ ಅದರ ಕ್ಲೀನ್ ಮಾಡೋದು ಎಲ್ಲ ಇದು ಮಾಡಿದೆ. ನಾನು ಹೆಚ್ಚಾಗಿ ಕ್ಲೀನ್ ಮಾಡಲಿಕ್ಕೆ ಕೋಲಿನ ಬಳಸುತ್ತೆ ಸ್ಪ್ರೇ ಮಾಡಿಕ್ಕೆ. ಸೊ ಅದರ ಸ್ಮೆಲ್ಲಿಗೆ ಯಾವುದೇ ಕೀಟಾಂಗ ಬತ್ತಿಲ್ಲ ಹೇಳುವ ಒಂದು ಕಾರಣಕ್ಕೆ. ಸೊ ಎಲ್ಲವನ್ನು ನೋಡಿಕ್ಕಿ ಎಲ್ಲ ಕ್ಲೀನಾಗಿ ಇದು ಮಾಡಿಕ್ಕೆ ಮಡಗುತ್ತಾ ಇದ್ದೆ. ಸೊ ಇದು ಟಿ ವಿ ಯೂನಿಟಿನ ಕ್ಲೀನ್ ಮಾಡುವ ದಿನ, ಹಾಗಾಗಿ ಅದರ ಕ್ಲೀ ಕ್ಲೀನ್ ಮಾಡಿಕೊಳ್ತಾ ಇದ್ದೇನು. ತಿಂಡಿ ಎಲ್ಲ ಆದಿಕ್ಕೆ ನಾನು ಕ್ಲೀನೆಲ್ಲ ಮಾಡಿಕೊಂಡು ಮುಂದಾಣ ಕೆಲಸ ಮಾಡುವ ಹೇಳಿ ಇದು ಮಾಡಿದ್ದು. ಇದು ಒಂದು ವ್ಲಾಗ್ ನನಗೆ ಹವ್ಯಕಲ್ಲಿ ಮಾಡುವ ಹೇಳಿ ಒಂದು ಅನಿಸಿತ್ತು. ಹವ್ಯಕಲ್ಲಿ ಮಾಡ್ತಾವೆ, ಇಂಗ್ಲೀಷಲ್ಲಿ ಮಾಡ್ತಾವೆ, ಕೆಲವು ಜನ ಬೇರೆ ಬೇರೆ ಭಾಷೆಯಲ್ಲಿ ಮಾಡ್ತಾವೆ. ಆದರೆ ಎನ್ನ ಒಂದು ಲೋಕಲ್ ಲ್ಯಾಂಗ್ವೇಜಲ್ಲಿ ಮಾಡುವ ಹೇಳಿ ನನಗೆ ಅನಿಸಿತ್ತು. ಹಾಗಾಗಿ ನಾನು ಮಾಡುವ ಹೇಳಿ ಒಂದು ಪ್ರಯತ್ನ ಅಷ್ಟೇ ಇದು. ಪ್ರತಿ ವ್ಲಾಗದೇ ಹವ್ಯಕಲ್ಲಿ ಇರ್ತಿಲ್ಲ, ಕನ್ನಡಲ್ಲಿ ಮಾಡ್ತೆ. ಇದು ಒಂದು ವ್ಲಾಗಿ ನಾನೊಂದು ತೋರಿಸಲೆ ತಕ್ಕ ನಾನು ಹಾಗೆ ಮಾಡುವ ಹೇಳಿ ಒಂದು ಪ್ರಯತ್ನ ಅಷ್ಟೇ ಅನ್ನೋದು.
ಸೊ ಈಗ ನಾನು ಉಪ್ಪಿಟ್ಟು ಮಾಡುವ ಹೇಳಿ ಹೊರಟೆ. ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಲಾ ಇದ್ದಿಲ್ಲ, ಮತ್ತೊಂದಷ್ಟು ಬಾಕಿ ಆಯ್ತು ಅಲ್ಲಿ. ಹಾಗಾಗಿ ಈಗ ಉಪ್ಪಿಟ್ಟು ಮಾಡುವ ಹೇಳಿ ಹೊರಟೆ. ಸೊ ತುಪ್ಪ ಹಾಕಿಕೊಂಡು ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿಕೊಂಡಿದ್ದೆ ಆಲ್ರೆಡಿ. ಸೊ ತುಪ್ಪ ಹಾಕಿಕೊಳ್ತಾ ಇದ್ದೇನು. ಇದು ಮೊನ್ನೆ ಅಮ್ಮ ಕಳಿಸಿಕೊಟ್ಟ ತುಪ್ಪ, ಅಪ್ಪ ಬೈಂದ ಓಡಿ ಹೇಳಿದಲ್ಲ, ಸೊ ಅಮ್ಮ ಕಳಿಸಿಕೊಟ್ಟ ತುಪ್ಪ ಇದು. ಸೊ ತುಪ್ಪ ಇದ್ದರೆ ತುಪ್ಪಲ್ಲೇ ಮಾಡಿದರೆ ರುಚಿ ಆಯಿತು, ಹಾಗಾಗಿ ತುಪ್ಪಲ್ಲೇ ಮಾಡ್ತಾಯಿದ್ದೆ. ಎಸ್, ಸೊ ಉಪ್ಪಿಟ್ಟು ಮಾಡಿ ಇದು ಸ್ಯಾಟರ್ಡೆ ನನಗೆ ಅದೇ ಗುರುವಾರ ಅಪ್ಪ ಹೋಯ್ದವು, ಗುರುವಾರ ಬುಧವಾರ ಏನೋ ಸಮಥಿಂಗ್ ಹೋಯ್ದ, ಗುರುವಾರ ಹೋಯ್ತಪ್ಪ. ಬಟ್ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಲಾ ಇಲ್ಲ. ಸೊ ವಾರದ ಇಡೀ ವ್ಲಾಗಿನ ಒಟ್ಟಿಗೆ ಹಾಕುತ್ತೇನೆ. ಹಾಗಾಗಿ ಅಂತ ಕೇಳಿದರೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಲೇ ನನಗೆ ಖಂಡಿತ ಸಮಯ ಆಯ್ದಿಲ್ಲ, ಹಾಗಾಗಿ ನಾನು ಇದು ಮಾಡ್ತೆ. ಮತ್ತು ಮಧ್ಯೆ ಮಧ್ಯೆ ಮಗ ಕೂಗುವಾಗ ವ್ಲಾಗ್ ಮಾಡಲಿ ಎಡಿತಿಲ್ಲ. ಮಕ್ಕ ಕೂಗುವಾಗ ಹಾಗೆ ಅಲ್ಲದ, ಮಕ್ಕಳ ಸಮಾಧಾನ ಮಾಡೋದಕ್ಕಿಂತ ಹೆಚ್ಚು ವ್ಲಾಗ್ ಆಗಿರ್ತಿಲ್ಲ ನಮಗೆ. ಸೊ ಹಾಗಾಗಿ ನಾನು ನನಗೆ ಸಮಯ ಅಪ್ಪಗಪ್ಪಗಪ್ಪಗ ಮಾಡ್ತಾಯಿದ್ದೆ ಚೂರು ಚೂರು ಚೂರು.
ನನಗೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡಲಿ ಆಯ್ದಿಲ್ಲ, ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ದೋಳಿಗೆ ಗ್ರೇಷುತ್ತೆ. ಇಷ್ಟ ಆದರೆ ನನ್ನ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿದರೆ ನಿಮಗೆ ಎಲ್ಲ ವಿಡಿಯೋ ಕೂಡ ನೋಟಿಫಿಕೇಷನ್ ಬತ್ತಾನ ಹಾಕೋದು. ಹಾಗಾದರೆ ಮುಂದಾನ ವಿಡಿಯೋಲಿ ಸಿಕ್ಕು.